ಮಗು, ಕರ್ಮದ ಬಳಿ ಹಾಳೆ ಇದೆಯೋ ಇಲ್ಲವೋ, ಲೇಖನಿ ಇದೆಯೋ ಇಲ್ಲವೋ, ಆದರೂ ನಿನ್ನ ಪೂರ್ಣ ಜೀವನದ ಲೆಕ್ಕಾಚಾರ ಜನ್ಮ ಜನ್ಮಗಳವರೆಗೂ ವಿಸ್ತರಿಸುತ್ತಲೇ ಸಾಗುತ್ತದೆ. ನೀನು ಹಿಂದೆ ಮಾಡಿದ ಕರ್ಮದ ಫಲ ಮುಂದೆ ಸಿಗುತ್ತದೆ ಎಂದಾಗ ಎಂದಾದರೊಮ್ಮೆ ನಿನ್ನ ಮನಸ್ಸಿನಲ್ಲಿ ಈ ಪ್ರಶ್ನೆ ಮೂಡಿರುತ್ತದೆ ಅಲ್ಲವೇ ಕಂದ? ಇಂದು ಮಾಡಿದ ಕರ್ಮದ ಫಲ ಇಂದೇ ಸಿಕ್ಕಿದ್ದರೆ, ಸಿಗುವಂತಿದ್ದರೆ ಈ ಜಗತ್ತಿನಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ತಪ್ಪು ಮಾಡಲು ಹೆದರುತ್ತಿದ್ದರು ಎಂದು. ಮಗು, ಕೆಲವು ಕರ್ಮಗಳ ಫಲ ಬೇಗ ಸಿಕ್ಕರೆ ಇನ್ನು ಕೆಲವು ಕರ್ಮಗಳ ಫಲ ಕಾಲಾಂತರದಲ್ಲಿ ನಿನಗೆ ಸಿಕ್ಕೇ ಸಿಗುತ್ತದೆ. ಪುಣ್ಯದ ಪ್ರತ್ಯಕ್ಷ ಫಲ ಪ್ರಸನ್ನತೆ ಹಾಗೂ ಸಂತುಷ್ಟ ಭಾವವಾದರೆ ಪಾಪದ ಪ್ರತ್ಯಕ್ಷ ಫಲ ಉದ್ವೇಗ. ನೀನು ಪುಣ್ಯದ ಕೆಲಸ ಮಾಡಿದಾಗ ಮನದಲ್ಲಿ ಏನೋ ಒಂದು ಭರವಸೆ, ಪ್ರಸನ್ನತೆ, ಸಂತೋಷ ಮೂಡುತ್ತದೆ, ಹಾಗೆ ನೆಮ್ಮದಿ ಸಿಗುತ್ತದೆ. ಅದೇ ನೀನು ಪಾಪದ ಕೆಲಸ ಮಾಡಿದಾಗ ಮನದಲ್ಲಿ ಅಸಮಾಧಾನ ಮೂಡುತ್ತದೆ, ಸದಾ ಮನಸ್ಸಿನಲ್ಲಿ ಕಿರಿಕಿರಿ ಉಂಟಾಗುತ್ತಲೇ ಇರುತ್ತದೆ. ಮಗು, ನೀನು ದಿನನಿತ್ಯದ ಬದುಕಿನಲ್ಲಿ ನಿಸ್ಸಹಾಯಕರ ಸೇವೆ ಮಾಡುತ್ತಾ ಎಂದಾದರೊಮ್ಮೆ ನಿಸ್ಸಹಾಯಕರ ಹಸಿವನ್ನು ಇಂಗಿಸಿದಾಗ, ಅಂದರೆ ಅವರಿಗೆ ಊಟ ಕೊಟ್ಟಾಗ ನಿನ್ನ ಮನಸ್ಸಿಗೆ ಸ್ವಲ್ಪ ತಡವಾದರೂ ಸರಿಯೇ ಸಂತೋಷ, ಸಂತುಷ್ಟ ಭಾವ, ಪ್ರಸನ್ನತೆ, ಆತ್ಮವಿಶ್ವಾಸ ನಿನ್ನಲ್ಲೇ ಹೆಚ್ಚಾಗುವಂತಹ ಮನೋಭಾವ ಮೂಡುತ್ತದೆ. ಸಮಾಧಾನ ನಿನ್ನನ್ನು ಆವರಿಸುತ್ತದೆ, ಆತ್ಮವಿಶ್ವಾಸ ಹೆಚ್ಚುತ್ತದೆ. ಅದೇ ನೀನು ಯಾರಿಗಾದರೂ ವಂಚಿಸಿ ಮೋಸ ಮಾಡಿದರೆ, ಇಲ್ಲವೇ ಯಾರ ವಸ್ತುವನ್ನಾದರೂ ಕಳ್ಳತನ ಮಾಡಿದರೆ ಸ್ವಲ್ಪ ಹೊತ್ತಿಗೆ ನಿನ್ನ ಮನದಲ್ಲಿ ಒತ್ತಡ, ಹೆದರಿಕೆ ಶುರುವಾಗುತ್ತದೆ. ನೀನು ನೆಮ್ಮದಿ ಸಂತೋಷವಾಗಿರಲು ಸಾಧ್ಯವಿಲ್ಲ. ಈ ವಿಚಾರ ಯಾರಿಗೂ ತಿಳಿಯದಿದ್ದರೂ ನಿನ್ನ ಮನಸ್ಸಿನ ಯೋಚನೆಯ ಕರ್ಮ ಇದೇ ಆಗಿರುವಾಗ ಅದು ಒಳಗಿನಿಂದ ನಿನ್ನನ್ನು ಕುಗ್ಗಿಸಲು ಶುರು ಮಾಡುತ್ತದೆ. ಇಲ್ಲವೇ ಇನ್ನೂ ಇದೇ ರೀತಿಯ ಕೆಟ್ಟ ಕರ್ಮಗಳನ್ನು ನಿನ್ನಿಂದ ಮಾಡಿಸಿ ಪ್ರಾರಬ್ಧ ಕರ್ಮ ವೃದ್ಧಿಸುತ್ತದೆ. ಇದರಿಂದಲೇ ನಿನಗೆ ತಿಳಿಯಲಿಲ್ಲವೇ ಒಳ್ಳೆಯ ಕರ್ಮದ ಫಲ ಹೇಗಿದೆ, ಕೆಟ್ಟ ಕರ್ಮದ ಫಲ ಹೇಗಿದೆ ಅಂತ? ಈ ಉದಾಹರಣೆ ನಿನಗೆ ಅರ್ಥವಾಯಿತ ಮಗು? ಮಗು, ಎರಡೂ ಕರ್ಮಗಳ ಫಲ ತಕ್ಷಣವೇ ಸಿಗುತ್ತದೆ. ಪುಣ್ಯದ ಕರ್ಮದಿಂದ ಪ್ರಾಪ್ತವಾದ ಫಲ ಶಾಶ್ವತವಾಗಿ ನಿನಗೆ ಸುಖ, ಶಾಂತಿ, ನೆಮ್ಮದಿ ಕೊಡುತ್ತದೆ. ಹಾಗೆಯೇ ಪಾಪದ ಕರ್ಮಗಳಿಂದ ಸಿಗುವ ಫಲ ದುಃಖ, ದಾರಿದ್ರ್ಯವನ್ನು ನಿನಗೆ ಸಿಗುವಂತೆ ಮಾಡುತ್ತದೆ. ಪುಣ್ಯದ ಫಲವೂ ಕೂಡ ನಿನ್ನ ಒಳ್ಳೆಯ ಕರ್ಮಗಳಿಂದ ಸಿಗುತ್ತದೆ, ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ. ಹಾಗೆ ನೀನು ಯಾವಾಗಲೂ ಹೇಳುತ್ತೀಯಲ್ಲ, ಪಾಪ ಮಾಡಿದವರು ಎಷ್ಟೊಂದು ಚೆನ್ನಾಗಿದ್ದಾರೆ ಎಂದು, ಅವರ ಪಾಪದ ಕರ್ಮಗಳಿಂದಾದ ಫಲವೂ ಕೂಡ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ ಅವರನ್ನು ಆವರಿಸಲು. ಇಷ್ಟೇ ವ್ಯತ್ಯಾಸ ಕಂದ. ಹಾಗಾಗಿ ನೀನು ಏನೇ ಕೆಲಸ ಮಾಡು, ಅದರ ಫಲ ನಿನಗೆ ಸಿಕ್ಕೇ ಸಿಗುತ್ತದೆ. ನಾನು ಕೊಟ್ಟೇ ಕೊಡುತ್ತೇನೆ. ಈ ರೀತಿಯ ಕರ್ಮ ಫಲಗಳನ್ನು ಅನುಭವಿಸದೆ ನೀನು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ನಿನ್ನ ಕರ್ಮದ ಫಲಗಳನ್ನು ನಿನಗೆ ಉಣ್ಣಿಸದೆ ಈ ಕರ್ಮ ಶಾಂತವಾಗಿರುವುದೂ ಇಲ್ಲ. ನೀನು ಎಂತಹ ಒಳ್ಳೆಯ ಇಲ್ಲವೇ ಕೆಟ್ಟ ಕರ್ಮ ಮಾಡು, ಅದು ನಿನ್ನ ಜೊತೆ ಇದ್ದೇ ಇರುತ್ತದೆ.
ಅದು ನಿನಗೆ ಸಿಗುವುದು ಸ್ವಲ್ಪ ತಡವಾದರೂ ಕೂಡ ನಿನ್ನ ಕರ್ಮದ ಫಲ ನಿನಗೆ ಸಿಕ್ಕೇ ಸಿಗುತ್ತದೆ. ನೀನು ತಪ್ಪು ಮಾಡಿ ಈ ಜನರಿಂದ, ಈ ಊರಿನಿಂದ, ಈ ದೇಶದಿಂದ ದೂರ ಹೋಗಿ ತಲೆಮರೆಸಿಕೊಳ್ಳಬಹುದು. ಆದರೆ ನೀನು ಈ ಪ್ರಕೃತಿಯ ದೃಷ್ಟಿಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಏಕೆಂದರೆ ಈ ಸೃಷ್ಟಿಯೇ ನಾನಾಗಿರುವೆ. ಕಾಯುವವನು ಮೇಲಿರುವವನು, ಈ ಮಾತು ಸತ್ಯವೇ. ಆದರೆ ಅವನು ಕಾಯುವಂಥ ಕರ್ಮ ನಿನ್ನದಾಗಿರಬೇಕಲ್ಲವೇ ಕಂದ? ತುಂಬ ಯೋಚಿಸಬೇಡ. ನಾನು ಬಹಳ ಯೋಚಿಸಿಯೇ ಈ ಜೀವನ ನಿನಗೆ ನೀಡಿರುವೆ ಹಾಗೂ ಈ ಜನ್ಮವನ್ನು ಕೂಡ. ಸದಾ ಒಳ್ಳೆಯ ಸಂಕಲ್ಪ ಮತ್ತು ಕರ್ಮ ಮಾಡು. ಅದು ಎಂತಹ ಕೆಟ್ಟ ದಿನವಾದರೂ ಸರಿಯೇ, ಅದು ಸಿದ್ಧಿಸುತ್ತದೆ. ನೀನು ನಡೆಯುವ ದಾರಿ ಸರಿಯಾದದ್ದಾದರೆ ಅದನ್ನು ಯಾರ ಮುಂದೆಯೂ ಸಾಬೀತುಪಡಿಸುವ ಅವಶ್ಯಕತೆ ಇಲ್ಲ, ನನ್ನ ಮುಂದೆಯೂ ಕೂಡ. ಏಕೆಂದರೆ ನಿನ್ನ ಕರ್ಮಗಳೇ ನಿನಗೆ ಕಾಲದ ರೂಪದಲ್ಲಿ ಉತ್ತರ ನೀಡುತ್ತವೆ. ನನ್ನ ಸೃಷ್ಟಿಯ ವಾಸ್ತವ ಸತ್ಯವೇ ಇದಾಗಿದೆ ಮಗು. ನಿನ್ನೊಳಗೆ ಏನಿರುವುದೋ ಅದುವೇ ನಿನಗೆ ಹೊರಗೆ ತೋರುವುದು. ಯಾವುದು ನಿನ್ನೊಳಗಿಲ್ಲವೋ ಅದು ಎಷ್ಟೇ ಹುಡುಕಿದರೂ ಸಿಗಲಾರದು. ಹಾಗಾಗಿ ತಪ್ಪು ಮಾಡಿ ಕೊರಗುವುದಕ್ಕಿಂತ ತಪ್ಪು ಎಂದು ತಿಳಿದಾಗ ಎಚ್ಚೆತ್ತುಕೊಳ್ಳಬೇಕು ಮಗು. ಏಕೆಂದರೆ ನಾನು ನಿನ್ನ ಆತ್ಮದಲ್ಲಿ ಕುಳಿತು ತಪ್ಪು ಸರಿಗಳ ಚರ್ಚೆ ಮಾಡಿಸುತ್ತಲೇ ಇರುತ್ತೇನೆ. ಆದರೆ ತಪ್ಪು ಎಂದು ತಿಳಿದಿದ್ದರೂ ಕೂಡ ನೀನು ಒಮ್ಮೊಮ್ಮೆ ಆ ತಪ್ಪಿನ ದಾರಿಯನ್ನೇ ಆಯ್ಕೆ ಮಾಡಿಕೊಳ್ಳುತ್ತೀಯ. ನೀನು ಹೇಗೆ ಇಷ್ಟಪಡುತ್ತೀಯೋ ಹಾಗೇ ಮಾಡುತ್ತೀಯ ಅಂದುಕೊಂಡಿರುವೆ. ಹಾಗೆ ನೀನು ಹೇಗೆ ಇಷ್ಟಪಡುತ್ತೀಯೋ ಹಾಗೆಯೇ ಆಯ್ಕೆ ಮಾಡಿಕೊಂಡು ನೀನು ಜೀವನ ಮಾಡುತ್ತೀಯಾ ಅಂದುಕೊಂಡಿರುವೆ. ಆದರೆ ಇಲ್ಲ, ನಿನ್ನ ಕರ್ಮಗಳ ಅನುಸಾರವೇ ನಾನು ಹೇಗೆ ಇಷ್ಟಪಡುತ್ತೇನೋ ಅದೇ ರೀತಿ ನಿನ್ನ ಜೀವನವಾಗಿರುತ್ತದೆ ಮಗು. ಹಾಗಾಗಿ ನೀನು ನಿನ್ನಿಷ್ಟದಂತೆ ಕರ್ಮ ಮಾಡು, ಅದು ನನ್ನಿಷ್ಟದಂತೆ ಬದಲಾಗುತ್ತಾ ಹೋಗುತ್ತದೆ. ಅದು ನನ್ನಿಷ್ಟದಂತೆ ಬದಲಾಗುತ್ತದೆ. ಮೌನದಿಂದ ಮನಸ್ಸನ್ನು ಶುದ್ಧ ಮಾಡು, ಸ್ನಾನದಿಂದ ದೇಹವನ್ನು, ಹಾಗೆ ಧ್ಯಾನ ಜಪ ತಪದಿಂದ ನಿನ್ನ ಬುದ್ಧಿಯನ್ನು ಶುದ್ಧ ಮಾಡು. ನಿನ್ನ ಆತ್ಮವನ್ನು ಶುದ್ಧ ಮಾಡುವುದು ನಿನ್ನ ನಿಷ್ಕಲ್ಮಶವಾದ ಭಕ್ತಿಯ ಪ್ರಾರ್ಥನೆ ಕಂದ. ಅದೇ ನಿನ್ನ ಗಳಿಕೆಯನ್ನು ದಾನ, ಸೇವೆ, ಧರ್ಮ ಶುದ್ಧ ಮಾಡುತ್ತದೆ. ಆರೋಗ್ಯವನ್ನು ನೀನು ದೇವರ ಹೆಸರಲ್ಲಿ, ನನ್ನ ಹೆಸರಲ್ಲಿ ಮಾಡುವ ಉಪವಾಸ ಶುದ್ಧ ಮಾಡುತ್ತದೆ. ಹಾಗೆಯೇ ನಿನ್ನ ಸಂಬಂಧಗಳನ್ನು ಕ್ಷಮೆ ಎನ್ನುವುದು ಶುದ್ಧ ಮಾಡುತ್ತದೆ. ಸಕಲ ಪಾಪಗಳನ್ನು ಶುದ್ಧ ಮಾಡಿ ಧರ್ಮದ ದಾರಿ ತೋರಿಸುವುದು ನಿನ್ನ ಒಳ್ಳೆಯ ಕರ್ಮ ಮಗು. ನಿನ್ನ ಜೀವನದಲ್ಲಿ ಎಷ್ಟು ಸಂಬಂಧಗಳಿವೆ ಅನ್ನುವುದಕ್ಕಿಂತ ಎಷ್ಟು ಸಂಬಂಧಗಳು ನಿನ್ನ ಜೊತೆ ನಿನ್ನ ಕಷ್ಟ ದುಃಖದಲ್ಲಿ ನಿಂತಿವೆ ಅನ್ನುವುದು ಮುಖ್ಯ ಮಗು. ಜೀವನದಲ್ಲಿ ನಿನ್ನ ನಿರ್ಧಾರಗಳು ಬಲವಾಗಿರಬೇಕು. ಆಗ ನಿನ್ನ ಬಳಿ ವಿಫಲತೆ ಎನ್ನುವುದು ಕಾಡುವುದಿಲ್ಲ ಕಂದ. ನೀನು ದಿನನಿತ್ಯ ಯಾವ ರೀತಿ ಯೋಚನೆ ಮಾಡುತ್ತೀಯೋ, ಯಾವ ರೀತಿ ಮನಸ್ಸಿನಲ್ಲಿ ಯೋಜನೆಗಳನ್ನು ಹಾಕುತ್ತೀಯೋ ಅದೇ ರೀತಿಯ ಕರ್ಮಗಳನ್ನು ಮಾಡುತ್ತೀಯ. ಹಾಗಾಗಿ ನಿನ್ನ ಮನಸ್ಸನ್ನು ಸ್ಥಿರವಾಗಿಸು, ಶಾಂತವಾಗಿಸು, ಮೌನವಾಗಿಸು. ಹಾಗೆ ಬುದ್ಧಿವಂತಿಕೆಯಿಂದ ನಿನ್ನ ನಿರ್ಧಾರಗಳನ್ನು ಯೋಚಿಸಿ ತೆಗೆದುಕೋ. ಆಗ ನಿನ್ನ ಯೋಜನೆಗಳು ನಿನ್ನಿಂದ ಒಳ್ಳೆಯ ಕರ್ಮಗಳಾಗುವಂತೆ ಮಾಡುತ್ತವೆ. ಈ ಒಳ್ಳೆಯ ಕರ್ಮಗಳಿಂದ ನಿನ್ನ ಪುಣ್ಯ ವೃದ್ಧಿಸುತ್ತದೆ. ಪುಣ್ಯ ವೃದ್ಧಿಯಿಂದ ನಿನ್ನ ಜೀವನದ ಸಕಲ ಕಷ್ಟಗಳು, ಪ್ರಾರಬ್ಧ ಕರ್ಮಗಳು ದೂರವಾಗುತ್ತವೆ.
ನೀನು ಇಚ್ಛಿಸುವ ಸುಖ, ಶಾಂತಿ, ನೆಮ್ಮದಿಯ ಜೀವನ ನಿನಗೆ ಸಿಗುತ್ತದೆ. ನಾನು ನಿನ್ನ ಬಳಿ ಬಂದು ನಿನಗೆ ಮಾರ್ಗದರ್ಶನ ಮಾಡುತ್ತಿರುವ ಉದ್ದೇಶವೇ ಅದಾಗಿದೆ. ನನ್ನ ಮಗು ತಪ್ಪುಗಳನ್ನೆಂದಿಗೂ ಮಾಡಬಾರದು, ಸರಿದಾರಿಯಲ್ಲಿ ಸಾಗಬೇಕು, ಪ್ರಾರಬ್ಧ ಕರ್ಮವನ್ನು ಕಳೆದುಕೊಳ್ಳಬೇಕು, ಪುಣ್ಯವನ್ನು ವೃದ್ಧಿ ಮಾಡಿಕೊಳ್ಳಬೇಕು, ಅವನು ಇಚ್ಛಿಸುವ ಇಚ್ಛೆಗಳನ್ನು ಜೀವನದಲ್ಲಿ ಪೂರ್ಣ ಮಾಡಿಕೊಂಡು ನೆಮ್ಮದಿಯ ಜೀವನ ಸಾಗಿಸಬೇಕು ಅನ್ನುವುದೇ ಈ ಗುರುವಿನ ಆಸೆಯಾಗಿದೆ. ಹಾಗಾಗಿ ನಾನು ನನ್ನ ಸಕಲ ಜನ್ಮಗಳ ಪುಣ್ಯದ ಫಲವನ್ನು ನಿನಗೆ ಧಾರೆ ಎರೆಯುತ್ತಿದ್ದೇನೆ. ನಿನ್ನ ಪ್ರಾರಬ್ಧ ಕರ್ಮಗಳನ್ನು ನಾನು ಸ್ವೀಕರಿಸುವ ಭರವಸೆಯನ್ನು ನಿನಗೆ ಕೊಟ್ಟಿದ್ದೇನೆ. ಖಂಡಿತವಾಗಿಯೂ ನಿನ್ನ ಪಾಪಗಳನ್ನು ನಾನು ಸ್ವೀಕರಿಸುತ್ತೇನೆ. ಪಶ್ಚಾತ್ತಾಪಪಟ್ಟು ನೀನು ಕಣ್ಣೀರು ಹಾಕಿ ನನ್ನ ಪಾದಗಳಲ್ಲಿ ಶರಣಾಗಿರುವೆ ಎಂದರೆ ಖಂಡಿತವಾಗಿಯೂ ನಿನ್ನನ್ನು ಕ್ಷಮಿಸುತ್ತೇನೆ. ಒಳ್ಳೆಯ ದಾರಿ ಹಾಗೂ ಒಳ್ಳೆಯ ಅವಕಾಶಗಳನ್ನು ನಿನಗೆ ಕೊಡುತ್ತೇನೆ. ಒಮ್ಮೆ ನಿನ್ನನ್ನು ಕ್ಷಮಿಸಿ ಉದ್ಧರಿಸುತ್ತೇನೆ, ಕಾಪಾಡುತ್ತೇನೆ ಕಂದ. ನನ್ನ ರಕ್ಷಾ ಕವಚದಲ್ಲಿ ನಿನ್ನನ್ನು ಸುರಕ್ಷಿತವಾಗಿಟ್ಟುಕೊಂಡಿರುವೆ. ನಿನ್ನನ್ನು, ನಿನ್ನ ಕುಟುಂಬವನ್ನು ನಾನು ಸಲಹುತ್ತೇನೆ, ಕಾಪಾಡುತ್ತೇನೆ. ನನ್ನ ಮೇಲೆ ಭರವಸೆ ಇರಲಿ. ಹಾಗೆ ನಿನ್ನ ಕರ್ಮಗಳು ಶುದ್ಧವಾಗಿರಲಿ. ನಿನ್ನ ಮನಸ್ಸು ಸ್ಥಿರವಾಗಿ ಒಳ್ಳೆಯ ಕರ್ಮಗಳನ್ನೇ ಮಾಡುತ್ತಾ ಪ್ರಾಮಾಣಿಕವಾಗಿ ಮುಂದೆ ಹೋಗು. ಖಂಡಿತವಾಗಿಯೂ ನಿನ್ನ ಬೆನ್ನ ಹಿಂದೆ ರಕ್ಷಣೆಯಾಗಿ, ನಿನ್ನ ಮುಂದೆ ಮಾರ್ಗದರ್ಶಕನಾಗಿ, ನಿನ್ನ ಪಕ್ಕದಲ್ಲಿ ಸಹಾಯಕನಾಗಿ ನಿನ್ನ ಬಳಿ ಸದಾ ನಾನು ಇದ್ದೇ ಇದ್ದೇನೆ. ನಿನ್ನ ಬಳಿ ನಾನು ಸದಾ ಇರುವೆನು ಕಂದ. ಈ ಅನುಭವ ಅನುಭೂತಿಗಳನ್ನು ನಾನು ನೀನು ನೆನೆದಾಗಲೆಲ್ಲ ಕೊಡುತ್ತಲೇ ಇರುತ್ತೇನೆ. ಎಲ್ಲವೂ ಶುಭವಾಗುತ್ತದೆ ಕಂದ, ಒಳಿತೇಯಾಗುತ್ತದೆ. ಕರ್ಮ ಒಳ್ಳೆಯದಿದ್ದರೆ ಆ ಕರ್ಮದ ಫಲ ಕೂಡ ಒಳ್ಳೆಯದೇ ಆಗಿರುತ್ತದೆ. ಚಿಂತಿಸುವ ಅಗತ್ಯವಿಲ್ಲ, ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.